ಡಿಸಿ ಕಚೇರಿಗೆ ಬಾಂಬ್ ಬೆದರಿಕೆ ಕರೆ ಮೇಲ್ ಬಗ್ಗೆ ಮಾಹಿತಿ ಬಂದ ಕೂಡಲೇ ಇಂಚಿಂಚು ಪರಿಶೀಲನೆ ನಡೆಸಿದ ಪೊಲೀಸರು ಶ್ವಾನದಳ ಹಾಗೂ ಬಾಂಬ್ ನಿಷ್ಕ್ರಿಯ ದಳದಿಂದ ಪರಿಶೀಲನೆ ಡಿಸೆಂಬರ್ ಹದಿನೈದನೇ ತಾರೀಖು ಹಾಸನ್ ಕಲೆಕ್ಟರ್ ಆ್ಯಂಡ್ ಸ್ಟಾಫ್ ಅಂತಲೇ ನಮಗೆ ಒಂದು ವೇಲ್ ಬಂದಿದೆ ಆರ್ನ ಅಶ್ವಿನ್ ಶೇಖರ್ ಅಂತ ಹೇಳಿ ಅಲ್ಲಿ ಏನಂತ ಬಂದಿದೆ ಅಂದರೆ ಪಾಕಿಸ್ತಾನಿ ಐ ಎಸ್ ಐ ಸೆಲ್ ಇನ್ ತಮಿಳ್ನಾಡು ಡಿವಿಷನಲ್ಲಿ ಎಕ್ಸ್ ಎ ಕ್ಯಾಡರಿಂದ ಬ್ಲಾಸ್ಟ್ ಆಪ್ಷನ್ಸನ್ನು ಮಾಡಲಿ ಆಗ್ತಿದೆ ಹಾಗಾಗಿ ಏನು ಅದು ಆ ಥರ ಒಂದು ನಮಗೆ ಮೇಲೆ ಬಂದ ತಕ್ಷಣ ನಾವು ಈಗ ಆಲ್ರೆಡಿ ಪೊಲೀಸ್ ಅವರಿಗೆ ದೂರನ ಕೊಟ್ಟಿದ್ದೇವೆ ಅದರ ಮುಖಾಂತರ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರು ಎಫ್ ಐ ಆರನ್ನು ದಾಖಲಿಸಲಿಕ್ಕೆ ಕೊಟ್ಟಿದ್ದಾರೆ ಆಗಲೇ ದಾಖಲಾಗಿದೆ ಅದರ ಜೊತೆಯಲ್ಲಿ ನಾವು ನಿವೇದನೆಯನ್ನು ನಮ್ಮ ಗೌರವಾನ್ವಿತ ಪ್ರಿನ್ಸಿಪಲ್ ಸಿವಿಲ್ ಜಡ್ಜ ಜೆ ಎಮ್ ಎಫ್ ಸಿ ನ್ಯಾಯಾಲಯಕ್ಕೆ ನಾವು ದಾಖಲೆ ಮಾಡ್ತಾ ಇದ್ದೇವೆ ಸೊ ಹಾಗಾಗಿ ಅದರ ಜೊತೆಯಲ್ಲಿ ಈಗ ಪೊಲೀಸ್ ಕಾರ್ ಅವರ ಟೀಮ್ ಜೊತೆಯಲ್ಲಿ ಬಂದು ನಮ್ಮ ಜಿಲ್ಲಾ ಪೊಲೀಸ್ ಸ್ಕ್ವಾಡ್ ನಮ್ಮ ಎಲ್ಲ ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಯ ಎಲ್ಲ ಮೌಲ್ಯ ಮೇಲೆ ಸ್ವಾಡ ನೋಡಿ ಪರಿಶೀಲನೆ ಮಾಡಲಾಗಿದೆ ಯಾವುದೇ ಗಂಭೀರ ವಿಷಯ ಇಲ್ಲ ಆಗೋದು ಬೇಕಾಗಿಲ್ಲ ಮೊದಲನೇದಾಗಿ ಈ ಇಮೇಲ್ ಬಂದಿರೋದು ಅದರ ತಂಟಿಸಿದ್ದು ಅದರ ಸದ್ಯ ಸದ್ಯ ಸದ್ಯದನ್ನು ಪರಿಶೀಲನೆ ಮಾಡಬೇಕಾಗ್ತದೆ ಸೊ ಹಾಗಾಗಿ ನಮ್ಮ ರಿಕ್ವೆಸ್ಟ್ ಯಾವುದೇ ಪಾನಿಖೆಗೆ ಒಳಗಾಗದಿಲ್ಲ ಶಾಂತಿಯುತವಾಗಿದೆ ಅಂತ